ಈರುಳ್ಳಿ ಬಾತ್ ಮಾಡ್ತಾ ಇದೀನಿ ತುಂಬಾ ಟೇಸ್ಟಿಯಾದಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಇದು ಖಂಡಿತವಾಗಿ ನಿಮಗೆಲ್ಲ ಇಷ್ಟ ಆಗತ್ತೆ ಈ ರೆಸಿಪಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ ಬನ್ನಿ ಈರುಳ್ಳಿ ಬಾತ್ ಮಾಡೋಣ ಬನ್ನಿ ನಾನಿಲ್ಲಿ ನೋಡಿ ಅಕ್ಕಿನ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ ಒಂದೂವರೆ ಕಪ್ ಅಷ್ಟು ಅಕ್ಕಿ ಹಾಕೊಂಡ್ಬಿಟ್ಟು ಇದನ್ನ ಕ್ಲೀನ್ ಆಗಿ ತೊಳೆದು ನಾನು ನೆನೆಯೋದಿಕ್ಕೆ ಇಡ್ತೀನಿ ನೋಡಿ ಕ್ಲೀನ್ ಆಗಿ ತೊಳಕೊಂಡಿದೀನಿ ಮುಳುಗುವಷ್ಟು ನೀರನ್ನ ಹಾಕಿಬಿಟ್ಟು ಇದನ್ನ ನೆನೆಯೋದಿಕ್ಕೆ ಇಟ್ಬಿಡ್ತೀನಿ ಒಂದು ಖಾರ ರೆಡಿ ಮಾಡ್ಕೊಳ್ಳೋಣ ಇವಾಗ ನಾಲ್ಕು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ನಿಮ್ಮ ಖಾರಕ್ಕೆ ತಕ್ಕ ಹಾಗೆ ಮೆಣಸಿನ್ಕಾಯಿನ ಹಾಕೊಳ್ಳಿ ಅರ್ಧ ಇಂಚಿನಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ ಬೆಳ್ಳುಳ್ಳಿ ಒಂದು ಎಂಟರಿಂದ ಒಂಬತ್ತು ಎಸಲು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ ನೋಡಿ ಮಸಾಲೆ ಪದಾರ್ಥ ಇಟ್ಕೊಂಡೀನಿ ಚಕ್ಕೆ ಎರಡು ಪೀಸು ಲವಂಗ ಒಂದು ಐದು ಲವಂಗ ಹಾಕ್ಕೊಳ್ತಾ ಇದ್ದೀನಿ ಹಾಗೂ ಕಾಳು ಮೆಣಸು ಒಂದು ಎಂಟು ಕಾಳು ಮೆಣಸನ್ನ ಹಾಕೊಳ್ತಾ ಇದ್ದೀನಿ ಏಳರಿಂದ ಎಂಟು ಕಾಳು ಮೆಣಸು ಹಾಕೊಳ್ತಾ ಇದ್ದೀನಿ ಪುದೀನ ಸ್ವಲ್ಪ ಹಾಗೂ ಕೊತ್ತಂಬರಿ ಸ್ವಲ್ಪ ಇದಕ್ಕೆ ಅರಿಶಿಣದ ಪುಡಿ ಅರ್ಧ ಸ್ಪೂನ್ ಹಾಕೊಳ್ತಾ ಇದ್ದೀನಿ ಧನಿಯಾ ಪುಡಿ ಒಂದು ಸ್ಪೂನಿನಷ್ಟು ಹಾಕೊಳ್ತಾ ಇದ್ದೀನಿ ರುಬ್ಬೋದಕ್ಕೆ ಎಷ್ಟು ಬೇಕೋ ಸ್ವಲ್ಪ ನೀರು ಹಾಕೊಳ್ಳಿ ಜಾಸ್ತಿ ಹಾಕೋಬಾರ್ದು ಹಾಕೊಂಡ್ಬಿಟ್ಟು ನುಣ್ಣಗಿದ ರುಬ್ಕೋಬೇಕು ನಾನು ರುಬ್ಕೊಂಡಿದ್ದೀನಿ ನೋಡಿ ಇವಾಗ ಇಂಗ್ರೀಡಿಯಂಟ್ ಈರುಳ್ಳಿ ಇದರಲ್ಲಿ ನೋಡಿ ಆರು ಈರುಳ್ಳಿನ ನಾನು ಒಂದೂವರೆ ಕಪ್ ಅಕ್ಕಿಗೆ ಆರು ಈರುಳ್ಳಿ ತಗೊಂಡಿನಿ ತುಂಬಾ ಟೇಸ್ಟ್ ಇರುತ್ತೆ ಆ ಮಧ್ಯದ ಭಾಗ ಆ ರೀತಿ ತೆಗೆದ್ರೆ ಸ್ಲೈಸ್ ಚೆನ್ನಾಗಿ ಬರುತ್ತೆ ಅನ್ಬಿಟ್ಟು ನಾನು ತೆಗೆದಿದ್ದು ತೆಳುವಾಗಿ ಈ ರೀತಿಯಾಗಿ ಹೆಚ್ಕೋಬೇಕು ಕಟ್ ಮಾಡ್ಕೋಬೇಕು ಈರುಳ್ಳಿನ ಆದಷ್ಟು ತೆಳುವಾಗಿ ಕಟ್ ಮಾಡ್ಕೊಳ್ಳಿ ಆಮೇಲೆ ಕೈಯಿಂದ ಈ ರೀತಿ ಮಾಡಿಬಿಟ್ರೆ ಎಲ್ಲ ಸ್ಲೈಸ್ ನಾನು ಈ ರೀತಿಯಾಗಿ ಕೈಯಲ್ಲಿ ಮಾಡ್ತಾ ಇರೋದು ಟೊಮೆಟೊ ಎರಡು ಇಟ್ಕೊಂಡಿನಿ ನೋಡಿ ಎರಡು ಟೊಮೆಟೊ ಬೇಕಾಗುತ್ತೆ ಈ ರೈಸ್ಗೆ ಅದನ್ನ ಕಟ್ ಮಾಡ್ಕೊಂಡಿದೀನಿ ನೋಡಿ ಒಂದು ಕಪ್ಪಿನಷ್ಟು ಕಾಯಿ ತುರಿ ತಗೊಂಡಿದೀನಿ ಈಗ ಮಿಕ್ಸಿ ಜಾರಿಗೆ ಮೊದ್ಲೊಂದು ಖಾರ ರುಬ್ಕೊಂಡಿದ್ವಿ ಅದೇ ಮಿಕ್ಸಿ ಜಾರಿಗೆ ನಾನು ತುರಿ ಹಾಗೂ ಟೊಮೆಟೊ ಹಾಕೊಂಡ್ಬಿಟ್ಟು ಸ್ವಲ್ಪ ರುಬ್ಬುವುದಕ್ಕೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕೊಂಡು ಇದನ್ನು ಕೂಡ ನುಣ್ಣಗೆ ರುಬ್ಕೊಳ್ತೀನಿ ಈ ರೀತಿ ಎರಡು ತರ ಖಾರ ರುಬ್ಕೊಳ್ತೀವಲ್ಲ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಈರುಳ್ಳಿ ಭಾತಿಂದು ಹಸಿರು ಖಾರ ಒಂದು ರೆಡಿ ಆಯ್ತು ಹಾಗೂ ಕೆಂಪು ಖಾರ ಒಂದು ರೆಡಿ ಆಯ್ತು ಎರಡು ತರದ್ ಬೇಗ ರುಬ್ಬಿಟ್ಕೊಂಡಿದೀನಿ ಈರುಳ್ಳಿ ಕೂಡ ಹೆಚ್ಚಿಟ್ಕೊಂಡಿದೀನಿ ಇವಾಗ ನೋಡಿ ಒಂದು ಕುಕ್ಕರ್ ತಗೊಂಡಿದೀನಿ ಕುಕ್ಕರ್ಗೆ ನಾನು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡಿದೀನಿ ಕಟ್ ಮಾಡ್ಕೊಂಡಂತಹ ಈರುಳ್ಳಿ ಎಲ್ಲ ತೆಳುವಾಗಿ ನೋಡಿ ಈ ರೀತಿಯಾಗಿ ಕಟ್ ಮಾಡಿಕೊಂಡಂತಹ ಈರುಳ್ಳಿ ಎಲ್ಲ ಹಾಕೊಂಡು ಸ್ವಲ್ಪ ಹೊತ್ತಿದ ಫ್ರೈ ಮಾಡಬೇಕು ನೋಡಿ ಈ ತರ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಬಟಾಣಿ ಹಾಕೊಳ್ತಾ ಇದ್ದೀನಿ ನೆನೆಸಿದ ಬಟಾಣಿ ಆರು ಗಂಟೆಗಳ ಕಾಲ ನಾನು ನೆನೆಸಿದ ಬಟಾಣಿನ ಹಾಕೊಂಡಿದ್ದೀನಿ ಇವಾಗ ಈರುಳ್ಳಿ ಫುಲ್ ಬ್ರೌನ್ ಕಲರ್ ಆಗುವವರೆಗೂ ನಾವು ಕೈಯಾಡ್ಸ್ಕೊಬೇಕಾಗತ್ತೆ ಜೊತೆ ಜೊತೆಗೇನೆ ಬಟಾಣಿ ಕೂಡ ಬೇಯುತ್ತೆ ನೋಡಿ ಈರುಳ್ಳಿ ಎಲ್ಲ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ ಅದ್ರ ಜೊತೆ ಬಟಾಣಿ ಕೂಡ ಸ್ವಲ್ಪವಾಗಿ ಬೆಂದಿರುತ್ತೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ ಬಟಾಣಿನೂ ಅದ್ರ ಜೊತೆ ನಾವು ಬೇಯಿಸ್ಕೊಳ್ಳೋದ್ರಿಂದ ಇವಾಗ ಇದಕ್ಕೆ ನಾನು ಹಸಿರು ಖಾರನ ಹಾಕೊಳ್ತಾ ಇದ್ದೀನಿ ಗ್ರೀನ್ ಕಲರ್ ಖಾರ ರುಬ್ಕೊಂಡಿದ್ನಲ್ಲ ಅದನ್ನ ಹಾಕೊಂಡು ಸ್ವಲ್ಪ ನೀರನ್ನು ಹಾಕಿದೀನಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆ ಒಳಗೆ ಅದು ಈ ಒಗ್ಗರಣೆ ಬಟಾಣಿ ಈರುಳ್ಳಿ ಈ ಖಾರ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಮಾಡಿದ್ದೀನಿ ಈ ರೀತಿ ಫ್ರೈ ಆಗಬೇಕು ಫ್ರೈ ಆದ ನಂತರ ನಾನು ಇದಕ್ಕೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ ನಂತರ ಅಕ್ಕಿ ಹಾಕ್ಕೊಂಡು ಮೃದುವಾಗಿ ಮಿಕ್ಸ್ ಮಾಡ್ಕೊಳ್ಳಿ ಮೀಡಿಯಂ ಫ್ಲೇಮಲ್ಲೇ ಮಾಡ್ಕೊಳ್ಳಿ ಎಲ್ಲ ಮೃದುವಾಗಿ ಮಿಕ್ಸ್ ಮಾಡ್ಕೋಬೇಕು ತೀರಾ ಒರಟಾಟ ಮಾಡಿದ್ರೆ ಅನ್ನ ಎಲ್ಲ ತುಂಡಾಗುತ್ತೆ ಕಟ್ ಆಗಿಬಿಡುತ್ತೆ ಆದ್ದರಿಂದ ಮೃದುವಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಬೇಕು ಈ ರೀತಿಯಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅವಾಗ ನೋಡಿ ಈ ರೀತಿ ಕೈ ಆಡಿಸ್ಕೊಬೇಕು ಎಲ್ಲ ಕ್ಲೀನ್ ಆಗಿ ನಾನು ಸ್ವಲ್ಪ ಹೊತ್ತು ಈ ರೀತಿ ಮಾಡಿದೀನಿ ನೋಡಿ ಆನಂತರ ಇದಕ್ಕೆ ರುಬ್ಬಿಕೊಂಡಂತಹ ಟೊಮೆಟೊ ಹಾಗೂ ಕಾಯಿತುರಿ ಖಾರ ಕೆಂಪು ಖಾರ ಹಾಕೊಳ್ತಾ ಇದ್ದೀನಿ ಇದನ್ನು ಮೇಲೂ ಕೂಡ ಕ್ಲೀನ್ ಆಗಿಲ್ಲ ಫ್ರೈ ಮಾಡ್ಕೋಬೇಕು ಒಂದು ಎರಡು ನಿಮಿಷನಾದ್ರೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ತುಂಬಾ ಡಿಫ್ರೆಂಟ್ ಆಗಿರುತ್ತೆ ಈರುಳ್ಳಿ ಬಾತ್ ಟೇಸ್ಟಿ ಟೇಸ್ಟಿಯಾಗಿರುತ್ತೆ ಎಲ್ಲ ನನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಫ್ರೈ ಮಾಡ್ಕೊಳ್ತಾ ಇದೀನಿ ಎಲ್ಲ ಎರಡು ಥರ ಖಾರ ಎಲ್ಲ ಕ್ಲೀನ್ ಆಗಿ ಫ್ರೈ ಮಾಡ್ಕೊಂಡೆ ಇವಾಗ ನಾನು ನೀರನ್ನು ಹಾಕೊಳ್ತಾ ಇದ್ದೀನಿ ಮಿಕ್ಸಿ ಜಾರ್ಗೆ ಒಂದು ಕಪ್ನಷ್ಟು ನೀರನ್ನು ಹಾಕೊಂಡು ಹಾಕಿದ್ದೀನಿ ಒಟ್ಟು ಮೂರು ಕಪ್ ನೀರನ್ನು ಹಾಕಬೇಕು ಒಂದೂವರೆ ಕಪ್ ಅಕ್ಕಿಗೆ ಈಗ ಎರಡು ಕಪ್ ಹಾಕ್ತೆ ಮೂರನೇ ಕಪ್ಪಲ್ಲಿ ಸ್ವಲ್ಪ ಕಡಿಮೆ ಹಾಕಿದ್ದೀನಿ ಯಾಕೆಂದ್ರೆ ಅಕ್ಕಿನ ನೆನೆಸಿದ್ದೆ ಅಲ್ವ ನಾನು ತುಂಬ ಹೊತ್ತು ಆದ್ದರಿಂದ ಒಂದೂವರೆ ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಕರೆಕ್ಟಾಗಿರುತ್ತೆ ನಾನು ಮಾಡ್ತಿರೋ ಮೆಸರ್ಮೆಂಟ್ಗೆ ಈ ಉಪ್ಪು ಕರೆಕ್ಟ್ ಇರುತ್ತೆ ಇವಾಗ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಡ್ಬೇಕು ಉಪ್ಪು ಮತ್ತೆ ಏನೇನು ಮಸಾಲೆ ಹಾಕಿದ್ದೀವೋ ಅದು ಅಕ್ಕಿ ಈರುಳ್ಳಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕೀಗ ಈಗ ಮಿಕ್ಸ್ ಆದ ನಂತರ ಕುಕ್ಕರ್ ಮುಚ್ಚಳನ ಮುಚ್ಚ್ತಾ ಇದ್ದೀನಿ ನೋಡಿ ಮುಚ್ಚಿಬಿಟ್ಟು ವೆಯ್ಟ್ ಹಾಕ್ಬೇಕು ವೆಯ್ಟ್ ಹಾಕ್ಬಿಟ್ಟು ಎರಡು ವಿಸಿಲ್ ಹಾಕ್ಬೇಕಿದು ಎರಡು ವಿಸಿಲ್ ಆದರೆ ಚೆಂದಾಗುತ್ತೆ ಈರುಳ್ಳಿ ಭಾತು ಇವಾಗ ನೋಡಿ ಕುಕ್ಕರ್ ಕೂಗ್ಬಿಟ್ಟು ಗ್ಯಾಸ್ ರಿಲೀಸ್ ಆದಮೇಲೆ ನಾನು ತೆಗಿತಾ ಇದ್ದೀನಿ ಈಗ ಮುಚ್ಚಳ ಓಪನ್ ಇದ್ದೀನಿ ನೋಡಿ ನೋಡಿ ಸೂಪರ್ ಆಗಿ ಆಗಿದೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡೋಣ ಬನ್ನಿ ಇವಾಗ ಕರೆಕ್ಟಾಗಿ ಆಗಿದೆ ಹದವಾಗಿ ಕರೆಕ್ಟಾಗಿ ಆಗಿದೆ ನಾವು ಖಾರ ರುಬ್ಕೊಂಡಿದ್ವಿ ಅಲ್ವಾ ಹಸಿರು ಖಾರ ಕೆಂಪು ಖಾರ ಎಲ್ಲ ಕೋಟಿಂಗ್ ತರ ಅನ್ನಕ್ಕೆ ಅಷ್ಟು ಚೆನ್ನಾಗಿ ಆಗಿರುತ್ತೆ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ ತುಂಬಾ ಚೆನ್ನಾಗಿರುತ್ತೆ ಇವಾಗ ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದೀನಿ ಇದನ್ನ ಉಡಿಯಾಗಿ ನೋಡಿ ಉದ್ರ ಎಷ್ಟು ಚೆನ್ನಾಗಿದೆ ನೋಡಿ ಆ ಈರುಳ್ಳಿ ಎಲ್ಲ ನೋಡಿ ಅಲ್ಲಿ ಈರುಳ್ಳಿ ಜಾಸ್ತಿ ಪ್ರಮಾಣದಲ್ಲಿ ಹಾಕಿರೋದ್ರಿಂದ ಈರುಳ್ಳಿ ಬಾತಲ್ಲಿ ಈರುಳ್ಳಿ ಮೇಯ್ನಾಗಿ ಚೆಂದ ಕಾಣುತ್ತೆ ಆಮೇಲೆ ಸ್ಮೆಲ್ ಕೂಡ ಘಮ್ಮಂತ ಸುವಾಸನೆ ಬರ್ತಾ ಇದೆ ಮೆತ್ತ ಮೆತ್ತಗೆ ಈರುಳ್ಳಿ ಸಿಗುತ್ತೆ ಅದರ ಜೊತೆ ಬಟಾಣಿ ಒಂಥರ ಕಚ್ಚಿದಾಗ ಬಟಾಣಿ ಫ್ಲೇವರು ಈರುಳ್ಳಿ ಫ್ಲೇವರು ಸಖತ್ತಾಗಿರುತ್ತೆ ತುಂಬ ಟೇಸ್ಟಿ ಇರುತ್ತೆ ಖಂಡಿತವಾಗಿ ಟ್ರೈ ಮಾಡಿ ಎಲ್ಲರೂ ಈರುಳ್ಳಿ ಭಾತನ ತುಂಬಾ ಚೆನ್ನಾಗಿರುತ್ತೆ ಏನು ತರಕಾರಿ ಮನೇಲಿ ಇಲ್ಲ ಅಂದಾಗ ಈ ರೀತಿ ಭಾತ್ಗಳೆಲ್ಲ ಮಾಡಿಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ ಡಿಫ್ರೆಂಟ್ ಆಗಿರುತ್ತೆ ಆಮೇಲೆ ತರಕಾರಿನೂ ಬೇಡ ಅಲ್ವಾ ಹಾಗೆ ಮಾಡ್ಕೋಬೋದು ಈರುಳ್ಳಿ ಟೊಮೆಟೊ ಎರಡಿದ್ರೆ ಸಾಕು ಇವಾಗ ನೋಡಿ ಈ ರೀತಿ ನಾವು ಈರುಳ್ಳಿ ಜೊತೆ ತಿನ್ನೋದಕ್ಕೆ ಕೂಡ ಈರುಳ್ಳಿ ಭಾತ್ ತುಂಬಾ ಚೆನ್ನಾಗಿರುತ್ತೆ ಹಸಿ ಈರುಳ್ಳಿ ಜೊತೆಗೆ ರೂಢಿ ಇದ್ರೆ ಖಂಡಿತವಾಗಿ ಹಸಿ ಈರುಳ್ಳಿ ಜೊತೆ ತಿನ್ನಿ ಈ ರೀತಿ ಈರುಳ್ಳಿ ಭಾತ್ನ ತುಂಬಾ ಟೇಸ್ಟಿಯಾಗಿರುತ್ತೆ ಇದೇ ರೀತಿ ತಿನ್ನೋಕ್ ನಿಮಗೆ ಬೇಜಾರಂದ್ರೆ ಈರುಳ್ಳಿನ ಸಣ್ಣದಾಗಿ ಅದೇ ಉದ್ದುದ್ದವಾಗಿ ತೆಳುವಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಉಪ್ಪು ಹಾಕ್ಬಿಟ್ಟು ಕ್ಲೀನ್ ಆಗಿ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಈರುಳ್ಳಿ ಭಾತ್ ಜೊತೆಗೆ ತಿಂತಾ ಇದ್ರೆ ಸಖತ್ ನಂಚ್ಕೊಂಡು ಬೇರೆ ಪಲಾವ್ಗಳ ಜೊತೆ ಕೂಡ ಆ ರೀತಿ ಸಲಾಡ್ ತುಂಬಾ ಚೆನ್ನಾಗಿರುತ್ತೆ ಹಾಗೂ ಇದ್ರ ಜೊತೆ ಮೊಸರು ಬಜ್ಜಿ ಕೂಡ ಚೆನ್ನಾಗಿರುತ್ತೆ ಮೊಸರು ಬಜ್ಜಿ ಅಥವಾ ಚಟ್ನಿ ಯಾವ್ದ್ರ ಜೊತೆನಾದ್ರೂ ತಿನ್ಬೋದು ಇಲ್ಲ ಅಂದರೆ ಹಾಗೆ ತಿನ್ಬೋದು ಹಾಗೇನೂ ಕೂಡ ನನಗಂತೂ ಹಾಗೆ ತಿನ್ನೋದಕ್ಕೆ ಇಷ್ಟ ಹಾಗೆ ಕೂಡ ಈ ಈರುಳ್ಳಿ ಬಾತ್ ತುಂಬ ಟೇಸ್ಟಿಯಾಗಿರುತ್ತೆ ನಿಮ್ಗೆಲ್ಲ ಈರುಳ್ಳಿ ಬಾತ್ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದೀನಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರು ಮರಿಬೇಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ ನಮಸ್ಕಾರ